ಅಕ್ಕ, ಹೆಂಗಿದ್ರು ನಾವು ನಾಳೆ ಊರಿಗೆ ಹೊಂಟೇವಿ. ಈಗ ಅವ್ರ ನಿಂಗಜ್ಜಿ ಅದಾರಲ್ಲ, ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅವ್ರೀಗ. ಹಂಗ ಮಾಡೋಣ ತಗೋ ಸೀತಾ, ಪಾಪ ಅವ್ರು ನಮ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ಯಾರ. ಈಗ ಹೋಗಿ ಅವ್ರ ಮನೆಗೆ ಮಾತಾಡ್ಸ್ಕೊಂಡು ನಾಳೆ ಊರಿಗೆ ಹೋಗಕ್ಕೆ ತಗೋ. ಅಂದ್ರೆ ಪಾಪ ನಾಳೆ ಊರಿಗೆ ಹೋಗಬೇಕಾರ ಮನ್ಯಾಗ ಇರ್ತಾರ ಇಲ್ಲ, ಮತ್ತೆ ಬೇರೆ ಏನಾರ ಕೆಲಸ ಇದ್ರ ಹೋಗೋ ಮುಂದೆ ಹೇಳಿಲ್ಲ ಅಂದ್ರೆ ತಪ್ಪು ತಿಳ್ಕೊಂತಾರ. ಅದಕ್ಕೆ ಆ ತಗೋ, ಹಂಗಾಗ್ಲಿ, ನೀ ಹೆಂಗೆ ಹೇಳ್ತಿ ಹಂಗ. ತಡಿ, ಹಂಗಾರ ಅವಾಗ ಹೇಳಿ ಹೋಗಿ ಬಂದ್ಬಿಡೋಣಂತ. ಇಲ್ಲೇ ಪಕ್ಕಕ್ಕೆ ಐತಿ ಮನಿ. ಹೌದಾ, ಇರ್ಲಿ ತಗೋ, ಹೋಗೋಣ ನಡಿ. ಅವ್ವ ಅವ್ವ, ಏನ್ವಾ? ಅದ್ರ ಆಂಟಿ, ನಾವು ನಾಳೆ ಊರಿಗೆ ಹೊಂಟೇವಲ್ರಿ, ಹಂಗಾಗಿ ಈಗ ಅವ್ರ ಬಾಜು ಅಜ್ಜಿ ಅದಾರಲ್ರಿ ನಿಂಗಮ್ಮಜ್ಜಿ, ಹಂಗ ಅವ್ರಿಗೆ ಹೋಗಿ ಸ್ವಲ್ಪ ಬೆಟ್ಟಾಗಿ ಮಾತಾಡ್ಸ್ಕೊಂಡ್ ಬರ್ತೇವ್ರಿ. ಹೌದಾವ, ಹಂಗ ಮಾಡ್ರಂಗಾರ, ಜಲ್ದಿನ ಬರ್ರೇನ? ಹ್ಞೂ ಯವ್ವ, ಹೋ ಬರವ. ಪಾಪ ನನ್ನ ಸೊಸಿಗೂ ಭಾಳ ಕೆಲಸ ಆಕೈತಿ. ಇವೆಲ್ಲ ಒಂದಿಷ್ಟು ಹರಿವ್ಯಾವು ಮಡ್ಚಿಟ್ಬಿಟ್ರೆ ಆಕಿ ಮನೆಗೆ ಬರೋಷ್ರೊಳಗೆ ಎಲ್ಲ ಸ್ವಚ್ಛ ಇರ್ತೈತಿ, ಖುಷಿ ಆಕೈತಿ. ಮೊದಲು ಒಂದಿಟ್ಟು ರೆಸ್ಟ್ ತೊಗೊಂಡು ಆಮೇಲೆ ಮುಂದಿನ ಕೆಲಸ ಮಾಡಿದ್ರಾತು. ಯಮ್ಮ ಯಮ್ಮ, ಇದು ಸೀತಾ ಅಂತಾನೆ ಕೇಳ್ದಂಗೆ ಆಕೈತಿ. ತಡಿ, ಯಾರು ಸೀತಾನ? ಹ್ಞೂ ಬೇ ಅಮ್ಮ, ನಾನ. ಅಯ್ಯ ಮಗಳ, ಬಾರ ಒಳಗ ಬರ್ರಿ, ಕುಂದ್ರ ಬರ್ರಿ. ಇರ್ಲಿ ತಗೋ ಬೇ ಅಮ್ಮ, ಹಂಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹೌದಾ, ಚಲೋ ಆತ್ವಾ, ಬಾ ಕುಂದ್ರ ಬರ್ರಿ, ಚಾ ಮಾಡ್ಕೊಡ್ತೇನೆ. ಬ್ಯಾಡ ಬೇ ಅಮ್ಮ, ಇದೇ ಈಗ ಅವ್ವ ಚಾ ಮಾಡ್ಕೊಟ್ಟಿದ್ಲ, ಕುಡ್ದು ಹಂಗ ಹೊರಗೆ ವಾಕಿಂಗ್ ಮಾಡಾತಿದ್ವಿ ನಾನು ಅಕ್ಕ. ಅಂದ್ರ ಈಗ ನಾಳೆ ಬೆಳಗ್ಗೆ ನಮ್ಮ ಮನ್ಯಾಗ ಕರ್ಯಾಕ್ ಬರ್ತಾರ, ನಾವಿಬ್ರು ನಮ್ಮ ಊರಿಗೆ ಹೊಂಟೇವ, ಅದಕ್ಕ ಹಂಗಾರ ನಿಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ನೋಡು. ನಾಳೆನ ಹೊಂಟಿರೇನ್ವಾ? ಬರ್ರಿ ಹಂಗಾರ ಕುಂದ್ರ ಬರ್ರಿ. ಅಲ್ಲ, ಒಂದಿಟ್ಟು ನಾಷ್ಟನಾರ ಮಾಡ್ತೇನೆ ತಡೀರಿ, ತಿನ್ವಂತ್ರಿ. ಯಮ್ಮ ಏನು ಬ್ಯಾಡ ಬೇ, ಇದ ಈಗಾರ ಎಲ್ಲ ತಿಂದು ಚಹಾ ಕುಡ್ದು ಬಂದಿವಿ ನೋಡು. ಇವತ್ತು ಮಧ್ಯಾಹ್ನ ನಮ್ಮವ್ವ ಬಿಳಿ ಹೋಳಿಗೆ ಮತ್ತು ಕೋಳಿ ಸಾರು ಮಾಡಿದ್ಲಾ, ಅದ ಹೊಟ್ಟೆ ತುಂಬೆತ್ ಬೇ. ಅಂದಂಗ ನಿನ್ ಸೊಸಿ ಎಲ್ಲೇ? ಆಕಿ ಮತ್ತು ನನ್ನ ಮಗ ಮತ್ತು ನನ್ನ ಮೊಮ್ಮಗ ಮೂರು ಜನ ಸೇರಿ ಸಿನಿಮಾ ನೋಡಕ್ ಹೋಗ್ಯಾರವ. ಸಿನಿಮಾ ನೋಡಕ್ ಹೋಗ್ಯಾರನ? ಯಾವ್ದು ಬೇ? ಅದ ಯಾವ್ದ ಸಿಟ್ಯಾಗ ಹೊಸಾದ್ ಬಂದಿತ್ತಂತಲ್ಲ, ಯಾವ್ದ ರಾಜನ್ ಮಗಂದಂತಲ್ಲ. ಹೌದೇನ್ ಬೇ? ಮತ್ತಾಕಿ ಬೆಂಡ್ಲಿದೇನ ಕಾಡಾಟಿಲ್ಲಲ್ಲ, ಮತ್ತೆ ಬಂದಿಲ್ಲ ನಿಮ್ಮ ಮನೀಗ? ಇಲ್ ಬೇ, ಅವತ್ತಾದ್ಮೇಲೆ ಆಕಿ ನಮ್ಮ ಮನೆ ಕಡೆ ಹೊಳ್ಳಿನೂ ನೋಡಿಲ್ಲ. ಹಂಗ ಬೇಷಂಗ್ ತಿರುಗಿದ್ದೆ. ಇನ್ನೊಮ್ಮೆ ಏನಾರ ಇಂಥದ್ರಾಗ ಸಿಕ್ಕಾಕೊಳ್ಳಕಿ ನನ್ನ ಕೈಯಾಗ ಮಾಡ್ತೇನೆ ಆಕಿನ್ ಊರ್ ಬಿಟ್ಟು ಹೊರಗೆ ಹಾಕ್ಬೇಕಾಕಿನ್, ಹಂಗ ಮಾಡ್ತೇನೆ. ನೀವು ಅದಿರ ಅಂತ ಹೇಳಿ ಚಲೋ ಆತ್ರಿ ಅಜ್ಜಿ, ಇಲ್ಲ ಅಂದಿದ್ರಕಿ ಇನ್ನೂ ನಮ್ಮ ಸೀತಾನ್ ಜೀವನ ಹೆಂಗೆ ಹಾಳು ಮಾಡ್ತಿದ್ಲ ಏನ್ರಿಪ್ಪ? ಹೂನ್ವಾ, ನನಗೂ ಆಕಿನ ಸುದ್ದಿ ಗೊತ್ತಿತ್ತಲ್ಲ. ಆಕಿ ಒಂದೇ ಸರಿ ಬಂದಾಗ ಏನಷ್ಟು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಆಮೇಲೆ ಹಗ್ಲಿ ಮುಗ್ಲಿ ಹಗ್ಲಿ ಮುಗ್ಲಿ ಸೀತಾರ ಮನೆಗೆ ಬೆನ್ನ ಹತ್ಬಿಟ್ಟಿಲ್ಲಲ್ಲ, ಹಂಗ ನನಗೂ ತಲ್ಯಾಗ ಒಂದಿಟ್ಟು ಹುಳ ಬಿಟ್ಟಂಗ ಆತ. ಅದಕ್ಕೆ ಬೆನ್ನ ಹತ್ತಿ ಏನಕ್ಕೆ ಬಂದಾಳ ಏನ್ ತಾನ ಅಂತಂದೇಳಿ ವಿಚಾರ ಮಾಡಿ ಅಂತೂ ಇಂತೂ ಕಂಡು ಹಿಡಿದು ಹೊರಗೆ ಹಾಕಿದ್ವಲ್ಲ, ಚಲೋ ಆತ್ ಬಿಡುವ. ಸೀತಾ ಇನ್ನೊಮ್ಮೆ ಹುಷಾರಿವ, ಇಂಥವ್ರ ನಡುವ ಬದುಕ್ಬೇಕಂದ್ರೆ ಒಂದಿಟ್ಟು ತಿಳುವಳಿಕೆ ಬುದ್ಧಿ ಅನ್ನೋದು ಉಪಯೋಗಿಸು. ಎಲ್ಲ ಗೊತ್ತಾಗೈತ್ರಿ ಅಜ್ಜಿ, ಈಗ ಯಾರನ್ನೂ ಅಷ್ಟು ಸರಳವಾಗಿ ನಂಬಕ್ ಹೋಗಂಗಿಲ್ರಿ. ನಾ ಜೊತೆಗೆ ಇರ್ತೇನಲ್ರಿ ಅಜ್ಜಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಹ್ಞೂನ್ವಾ, ನೀವಿಬ್ರು ಚಂದಾಗಿ ಕೂಡಿ ಬಾಳಿದ್ರನ ಒಬ್ರಿಗೊಬ್ರಾಗ ಆಸರ ಆದ್ರನ ನಿಮ್ಮ ಮನೆ ಚಂದಾಗಿ ಮುಂದುವರಿತೈತಿ, ಏಳ್ಗೆ ಆಕೈತಿ. ಇಲ್ಲ ಅಂದ್ರ ಆ ಮನೆ ಒಳಗೆ ಏಳಿಗೆ ಅನ್ನೋದು ಇರೋಂಗಿಲ್ವಾ. ನೀವಿಬ್ರು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರವ. ಹ್ಞೂ ರೀ ಅಜ್ಜಿ.
ಅಜ್ಜಿ.
ಅಯ್ಯ ಮಂಜ, ನೀ ಏನ ಯಾಕಪ್ಪ ನೀವು ಹೋಗಿಲ್ಲನ ಸಿನಿಮಾ ನೋಡಕ?
ಇಲ್ಬೇ ಅಮ್ಮ.
ಮತ್ತೆ ನೀವು ಮೂರು ಮಂದಿ ಹೋದ್ರಿ ಒಟ್ಟಿಗೆ?
ಹೋದ್ವಿ, ಅದ್ರಲ್ಲೇ ನನ್ ಗೆಳೆಯರೆಲ್ಲ ಸಿಕ್ರ, ಅದಕ್ಕ ನಾ ಬರಂಗಿಲ್ಲ ಅಂತ ಹೇಳಿ ಅವ್ರ ಜೊತೆಗೆ ಹೋಗ್ಲಿಲ್ಲ.
ಅಯ್ಯೋ, ಇಷ್ಟೊತ್ತನ ಹೋಗೋದೇನಪ್ಪ ಆಟಾಡಕ? ಮನಿಗಾರ ಬರಬಾರ್ದೇನ?
ಅವ್ವ ಈಗ ಬಂದಿ, ನಂಗೇನ್
ಇಲ್ಪ, ನಾ ಏನೂ ತಂದಿಲ್ಲ ನೋಡು. ಯಾಕಂದ್ರ ಪಿಕ್ಚರ್ ನೋಡಿ ನನಗೆ ಒಂಥರ ಮನ್ಸಿಗೆ ಭಾಳ ಬೇಜಾರಾತು. ಯಾಕವಾ? ಏನಿಲ್ರಿ ಅತ್ತಿ, ಅದ್ರಾಗ ಅವ್ರ ಮಹಾರಾಜನ ಶಿವಾಜಿ ಮಹಾರಾಜ ಅದಾರಲ್ರಿ, ಅವ್ರ ಮಗ ಸಂಭಾಜಿ ರೀ. ಈ ಮೊಘಲ್ರು ಅವ್ರಿಗೆ ಹೆಂಗ್ ಹಿಂಸೆ ಕೊಟ್ರು, ಏನ್ ಮಾಡಿದ್ರು ಅಂತಂದ್ ಹೇಳಿ ಅದ ಸಿನಿಮಾ ರೀ. ಹೌದ್ರಿ, ಈಗ ಇದು ಸೋಷಿಯಲ್ ಮೀಡಿಯಾ ಒಳಗ ಭಾಳ ಹವಾ ಇದ್ದೈತ್ರಿ ಇದು ಪಿಕ್ಚರ್. ನೀವು ಹೇಳಾತಿದ್ದು ಚಾವಾ ಸಿನಿಮಾ ಏನ್ರಿ? ಹ್ಞೂ ರೀ, ಅದ ರೀ. ಏನ ಭಾಳ ಹಿಂಸೆ ಕೊಟ್ಟಾರಂತಲ್ರಿ ಪಾಪ ಅವ್ರೀಗ. ಹ್ಞೂನ್ರಿಪ್ಪ, ಅವ್ರ ಮೊಘಲ್ರು ಅದಾರಲ್ಲ, ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಆಗ್ಬೇಕು ಅಂತಂದ್ ಹೇಳಿ ಭಾಳ ಹಿಂಸೆ ಕೊಟ್ರಂತ ಮಹಾರಾಜಗ. ಹಂಗಾಗಿ ಅವ್ರು ಏನ್ ಮಾಡಿದ್ರು ಒಪ್ಕೊಳ್ಳಿಲ್ಲ ಅಂದಿದ್ದಕ್ಕೆ ಅವ್ರಿಗೆ ಯಪ್ಪ ಹಿಂಸೆ ಕೊಟ್ಟಿದ್ದು ನೋಡಾಕ ನನಗ ಅಳುನ ಬಂದು ಅತ್ತ ಬಂದ್ಬಿಟ್ಟೆ ನೋಡ್ರಿ. ಏನೋ ಭಾಳ ಹಿಂಸೆ ಕೊಟ್ಟಾರೇನ್ವಾ ನೀ ಅತ್ತಿ ಅಂದ್ರ? ಯವ್ವ, ಅದೆಂಥದ್ದು ಹಿಂಸೆ ಕೊಟ್ಟಿದ್ದಾರವ. ಹ್ಞೂನ್ರಿ ಅತ್ತಿ, ಅವ್ರಿಗೆ 40 ದಿವಸ ಗಂಟ್ಲೆ ನರಕ ಯಾತನೆ ಕೊಟ್ಬಿಟ್ಟಾರ ನೋಡ್ರಿ. ಕೊಟ್ಟಿದ್ದು ಕಷ್ಟ ಏನು ಅಷ್ಟಿಷ್ಟಲ್ರಿ ಅವ್ರಿಗೆ. ಅದನ್ನೆಲ್ಲ ಹೇಳಾಕ ನನಗೆ ಮೈ ಜುಮ್ ಅನಿಸುತ್ತೆ ನೋಡ್ರಿ. ಇಷ್ಟೆಲ್ಲ ಹಿಂಸೆ ಕೊಟ್ಟಾರ ನೋಡ್ರಿ. ಅಯ್ಯಯ್ಯ ಭಾವಗಳ, ಏನ್ ಭಾವಗಳದಾವ ಅವು? ಪಾಪ ಬದುಕಿದ್ದಾಗ ಆ ನಮ್ನಿ ಹಿಂಸೆ ಕೊಟ್ಟಾರ ಅವಕ್ಕ. ಆದ್ರ ಬಾರಿ ಗಟ್ಟಿ ಅನ್ಬೇಕವಾ. ಇವೆಲ್ಲ ನನಗೆ ಗೊತ್ತೇ ಇರ್ಲಿಲ್ಲ ನೋಡ ಹುಡುಗಿ. ಅದಕ್ಕೆ ರೀ ನಿಮ್ಮ ಮಗ ಭಾಳ ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರಿ ನನಗೆ. ನಂಗಂತೂ ಕಣ್ಣಾಗ ನೀರು ಬಂದೂರಿ ಅತ್ತಿ. ನೋಡುವ, ನಿನಗ ನೋಡಿನ ಇಷ್ಟು ಹಿಂಸೆ ಅನ್ಸಿರ್ಬೇಕಾದ್ರ ಪಾಪ ಹಿಂಸೆ ಅನುಭವಿಸಿದಂತ ಆ ಮನುಷ್ಯ ಹೆಂಗ ಹಂಗಿರ್ಬೇಡ. ಆದ್ರೂ ಬಾರಿ ಗಟ್ಟಿ ಮನುಷ್ಯ ಬಿಡು. ಅತ್ತಿರಿ, ಇವ್ರಿಗೇನಾರ ನಾಷ್ಟದು ಮಾಡ್ಕೊಟ್ಟಿರಿಲ್ಲ? ಇಲ್ವಾ, ಎಷ್ಟು ಹೇಳಿದ್ರು ಕೇಳಕವಲ್ರಾಗಿದ್ರ. ಈಗ ಒಂದಿಟ್ಟು ಚಾ ಇಟ್ಕೊಂಬರ್ತೇನೆ ತಗೋ. ಬ್ಯಾಡ ತಗೋರಿ, ನೀವು ಕುಂದ್ರಿ, ನಾ ಕೈಕಾಲ್ ಮುಖ ತೊಳ್ಕೊಂಡು ದೀಪ ಹಚ್ಚಿ ಚಾ ಇಡ್ತೇನಂತ. ನಾನು ದೀಪ ಹಚ್ಚೇನು, ನೀ ಕೈಕಾಲ್ ಮುಖ ತೊಳ್ಕೊಂಡು ಒಂದಿಟ್ಟು ಚಾ ಕದಿ ಇಟ್ಬಿಡು. ಬ್ಯಾಡಕ್ಕ, ನನ್ಗೆ ಚಾ ನಾಷ್ಟ ಆಗೈತಿ, ಈಗ ಏನೂ ಬ್ಯಾಡಕ್ಕ. ನಾಳೆ ನಾ ಊರಿಗೆ ಹೊಂಟಿದ್ದೆ, ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಏ ಇರ್ಲಿ ತಗೋ, ಏನಾಗಂಗಿಲ್ಲ. ಚಾ ನಾಷ್ಟ ಬೇಡ ಅಂದ್ರೆ ಅಡಿಗೆ ಮಾಡ್ಬಿಡ್ತೇನಂತ, ರಾತ್ರಿ ಉಂಡು ಮನೆಗೆ ಹೋಗುವಂತ್ರಿ. ಹೌದಾ ಹುಡುಗಿರ, ಹಂಗೆ ಮಾಡ್ಬಿಡ್ರಿ. ಬಡ ಬಡ ಅಡಿಗೆ ಮಾಡ್ಬಿಡ್ತೇವಂತ, ಉಂಡ ನಿಮ್ಮ ಮನೆಗೆ ಹೋಗುವಂತ್ರಿ. ನಿಮ್ಮ ಅವ್ಗ ಬೇಕಂದ್ರೆ ಹೋಗಿ ನಾ ಹೇಳಿ ಬರ್ತೇನಂತ. ಅಜ್ಜಿ ಇರ್ಲಿ ತಗೋಬೇ. ಇಲ್ವಾ, ನೀವಿಬ್ರು ಇವತ್ತು ರಾತ್ರಿ ಉಂಡ ಹೋಗ್ಬೇಕು ನೋಡು. ಹೌದಾ ಸೀತಾ, ಯಾಕಷ್ಟು ಹೇಳ್ಸ್ಕೊಂತಿದ್ದಿ? ನೀ ಏನು ಹೊಸದಾಗಿ ಬಂದೇನ ನಮ್ಮ ಮನೆಗೆ? ನಮ್ಮ ಮನೆಗೆ ನಿನಗೇನು ಬೇರೆಯವ್ರ ಮನೆ ಅನ್ಸಾತೈತಿ? ಆ ತಗೋಕ, ಇರ್ಲಿ. ನೀ ಇಷ್ಟು ಬೇಸರ ಮಾಡ್ಕೊಂತೆ ಅಂದ್ರೆ ಮಾಡು ಹಂಗಾರ, ಉಂಡ ಹೋಕೆ. ಹಂಗಾರ ನಾನು ನಿಮ್ಮ ಅವ್ಗೆ ಹೇಳ್ತೇನೆ ತಗೋವಾ. ಇರ್ಲಿ ತಗೋರಿ, ನಾ ಫೋನ್ ಮಾಡಿ ಹೇಳ್ತೇನಂತ ಅವ್ರ ಅವ್ಗ. ಹಂಗಾರ ಫೋನ್ ಮಾಡಿ ಹೇಳ್ಬಿಡು. ಮತ್ತೆ ಪಾಪಕ್ಕೆ ರಾತ್ರಿ ಈಡಂಗ್ ಅಡ್ಗೆ ಮಾಡಿ ಕಾಯ್ಕೊಂಡು ಕುಂತಿರ್ತಾಳ. ಕಾಯಿಪಲ್ಲೆ ಎಲ್ಲ ಅದಾವೇನ? ಎಲ್ಲ ಅದಾವ ತಗೋರಿ ಅತ್ತಿ. ಅವ ಸೀತಾ, ಪ್ರೀತಿ ಬಂದ್ರೇನು? ಬರ್ರಿ. ಅಡ್ಗೆ ಹೆಂಗೆ ಮಾಡಿದ್ರು? ಚಲೋ ಮಾಡಿದ್ರಾ? ಹ್ಞೂ ರೆಂಟಿ, ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದ್ರಿ. ಆದ್ರೂ ಅಜ್ಜಿ ಭಾಳ ಪುಣ್ಯ ಮಾಡಿದ್ ಬಿಡ್ರಿ ಅಂತ ಸೊಸಿನ ಪಡಿಬೇಕಂದ್ರ. ಹ್ಞೂ, ಆಕಿ ನಿಂಗಮ್ಮ ಅಜ್ಜಿ ಸೊಸಿ ಅದಾಳಲ್ಲ, ಭಾಳ ಹೊಂದಾಣಿಕೆ ಮಾಡ್ಕೊಂಡು ಹೋಗಾಳಕಿ. ತಡಿ ರೆಂಟಿ, ಒಂದಿಟ್ಟು ನೀರು ಕುಡ್ದು ಬರ್ತೇನೆ. ಯವ್ವ, ಅವ್ರ ಮನ್ಯಾಗ ಎಷ್ಟರ ಜೀವ ಮಾಡ್ಬೇಕಂತಿದ್ದಿ ನೀನು? ಹಂಗ ಅದಾರಲ್ವ ಅವ್ರು. ಅದ್ರಾಗ ನೀ ಈಗ ಬಸರದಿಯಾ, ಇನ್ನು ನೀ ಈಗ ಹೋದ್ರ ಕೇಳ್ಬೇಕಲ್ಲ. ಹ್ಞೂ ಬೇವ, ಭಾಳ ಜೀವ ಮಾಡಿದ್ರು ಬಿಡು. ನಡಿವ ಮಕ್ಕೋ ನಡಿ. ಮತ್ತ ಮುಂಜಾನೆ ನಿಮ್ಮ ಮನ್ಯಾಗ ಜಲ್ದಿ ಬರ್ತಾರ, ಹೋಗಾಕ್ ಬರ್ತೈತ್. ಮತ್ತ ಮಧ್ಯಾಹ್ನ ಉಂಡ್ ಹೋಕಿರ್ನ? ಏನ್ ಮಾಡ್ತಾರ ಏನ್ ಬೇ, ಅವ್ರು ಬಂದ್ಮೇಲೆ ಮುಂದಿನ ನೋಡ್ ಗೊತ್ತಾಗೋದು. ನಾನು ಒಬ್ಬಾಕಿ ಉಂಡ್ ಹೋಕಿರ್ನ ಅಂತ ಕೇಳ್ತೇನೆ. ಬೇಡ, ಮುಂಜಾನೆ ನಾಷ್ಟ ಮಾಡ್ತಾನಂತ, ಬಡ ಬಡ ತಿನ್ರಿ. ಮಧ್ಯಾಹ್ನಕ್ಕೆ ಏನಾರ ಚಲೋ ಅಡ್ಗೆ ಮಾಡ್ಬಿಡ್ತೇನೆ, ಉಂಡ ಹೋಗುವಂತಿ ತಗೋ. ನಿಮ್ಮ ಅಪ್ಪ ಕಡೆ ಏನಾರ ಬೇಕಾಗಿದ್ದು ತರ್ಸ್ಕೋಬೇಕಿತ್ತು. ಇರ್ಲಿ ತಗೋಬೇವ, ಮತ್ತೆ ಯಾಕೆ ಸುಮ್ಮನೆ? ಏನಿಲ್ಲ, ಮುಂಜಾನೆ ಹೇಳಿ ನಿಮ್ಮ ಅಪ್ಪಗ, ನಿಂಗೆ ಏನೇನು ಬೇಕು ನೋಡಿ ತಿನ್ನಿಸು, ತಗೊಂಡು ಹೋಗುವಂತಿ ತಂದು ಕೊಡ್ತಾರ. ಪ್ರೀತಿ ಬಂದೇನು? ಮಕ್ಕೋತಿರ್ನ? ಆದ್ರೂ ರೀ ಆಂಟಿ, ಈ ಒಂದು ವಾರ ನಂಗೆ ಹೆಂಗೆ ಕಳಿತನದ ಗೊತ್ತಾಗಿಲ್ಲ ನೋಡ್ರಿ. ಅಂದಂಗ ನೀ ದವಾಖಾನಿಗೆ ಯಾವಾಗ ಹೋಗ್ಬೇಕವಾ? ಇಲ್ಲಿಂದ ಹೋಗ್ತೇವಲ್ರಿ, ನಾಳೆಲ್ಲ ನಾಡ್ದಂಗೆ ಹೋಗಿ ಬಂದೇ ಬಿಡ್ತೇವ್ರಿ. ಇವ್ರು ಅದ ಅನ್ನತ್ತಿದ್ರು, ಹೋಗಿ ಬಂದ್ಬಿಡೋಣಂತ. ಏನು ಹೇಳ್ತಾರ ನೋಡೋಣ, ಬಾಧಿಸ್ಬಿಡೋದು ಬೇಡ ಅನ್ನಕತ್ತಿದ್ರು. ನೀ ಹೋಗಿ ತೋರ್ಸ, ನಿನಗೆ ನಿನ್ನ ಪರವಾಗಿನ ಉತ್ತರ ಸಿಗ್ತೈತೆ ನೋಡು. ಅಷ್ಟಾದ್ರೆ ಸಾಕು ನೋಡ್ರಿ ಆಂಟಿ. ಆದಷ್ಟು ಜಲ್ದಿ ನೀನು ಸಿಹಿ ಸುದ್ದಿ ತಗೊಂಡು ನಮ್ಮ ಮನೆಗೆ ಬರ್ಬೇಕಾ? ನಿಮ್ಮ ಬಾಯಿ ಹರಕೆಯಿಂದ ಹಂಗಾಗ್ಲಿ ರೀ ಆಂಟಿ. ಆಕೇತ್ ಆಕೇತ್ವಾ, ಇನ್ನೊಂದು 2 ತಿಂಗಳದಾಗ ಅಂದ್ರೆ ನಿನ್ನ ಸಿಹಿ ಸುದ್ದಿ ಕೊಡ್ತೀನಿ ನೋಡಿ ನನಗೆ. ಆಂಟಿ, ನೀವು ಇಷ್ಟೆಲ್ಲ ಹೇಳಾಕತ್ತಿದ್ ನೋಡಿದ್ರೆ ನನಗೆಲ್ಲ ನಿಜಾನ ಆಗ್ತೈತಂತ ಅನ್ಸಾಕತ್ತೈತ್ರಿ. ಹಂಗ ಅನ್ಕೋಬೇಕವ, ಹಂಗ ಅನ್ಕೊಂಡಾಗ ಎಲ್ಲ ನಿಜ ಆಗೋದು. ಅಕ್ಕ ಬಾ, ಮಕ್ಕೊಳಕ್ ಹೋಗೋಣ. ಹಾಸಿಗೆ ಮಾಡೇ ನೋಡು, ಮಕ್ಕೋ ನಡ್ರಿ. ಹ್ಞೂ ರೀ ಆಂಟಿ.
ಮಾರನೇ ದಿನ.
ನೋಡ್ಗೌರ, ಹೆಂಗ ದಿವ್ಸ ಕಳೆದು ಅನ್ನೋದು ಗೊತ್ತಾಗ್ಲಿಲ್ಲ ನೋಡು.
ಹ್ಞೂ ರೀ, ಮತ್ತಾಗ್ಲೇ 10-12 ದಿವಸ ಆತು ನಮ್ಮ ಸೀತಾ ಬಂದು, ಪ್ರೀತಿ ಬಂದು 8 ದಿನ ಆತು. ಊರಿಗೆ ಹೊಳ್ಳಿ ಹೋಗಾಕ ನಿಂತ್ರು ನೋಡು.
ಹಂಗವ ಕಣ್ ಮುಚ್ಚಿ ಕಣ್ ತೆಗೆಸ್ರೊಳಗ ದಿವ್ಸ ಬಂದ ಬಿಡ್ತಾವ. ಇನ್ನೂ ಸ್ವಲ್ಪ ದಿವ್ಸಕ್ಕೆ ಆಕಿ ಹಡ್ಯಾಕ ಬರ್ತಾಳ ನೋಡ್ ಮನಿ.
ಅದರಿ ಹೆಂಗೆ ಹೋಕಾವ ಏನೋ ದಿವಸ.
ಮಾವಾರ ಬಂದ್ರೇನ್ಪಾ? ಬರ್ರಿ ಕುಂದ್ರ ಬರ್ರಿ. ಗೌರ ಹೋಗುವ, ಒಂದಿಷ್ಟು ನಾಷ್ಟ ಚಾ ಏನಾರ ಮಾಡ್ಕೊಂಬಾ. ಎಲ್ಲದಾರ ಹುಡುಗಿಯರು?
ಒಳಗೇನ ಮಾಡಾಕತ್ತಿರ್ಬೇಕ್ರಿ, ಕರ್ಕೊಂಬರ್ತೇನೆ ತಡ್ರಿ. ಕುಂದ್ರ ಬರ್ರಿ ಹಳೇಂದ್ರ, ಕುಂದ್ರಿ.
ಹ್ಞೂ ರೀ ಅತ್ತಿ. ಮತ್ತೆ ಎಲ್ಲ ಪ್ರಯಾಣ ಸುಖಕರವಾಗಿತ್ರ ರೀ? ಹ್ಞೂ ರೀ ಮಾವಾರ, ಎಲ್ಲ ಚಲೋ ಐತ್ ನೋಡ್ರಿ. ಮತ್ತೇನ್ಪಾ ಸತೀಶ, ಏನಂತಿದ್ದಿ? ಏನಿಲ್ಲ ನೋಡ್ರಿ ಮಾವಾರ, ನಮ್ಮ ಪ್ರೀತಿದ ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ. ಚಿಂತೆ ಬಿಡಪ್ಪ, ಹೋಗು ನೀ ನಾಳೆನ ದವಾಖಾನಿ ಕರ್ಕೊಂಡು ಹೋಗು, 100% ಬರೆದು ಕೊಡ್ತೇನೆ ನಿನಗೆ. ಪ್ರೀತಿನ ಚೆಕ್ ಮಾಡ್ದಕ್ಕಿ ಡಾಕ್ಟರ್ ತಿನ್ನ ಆಶ್ಚರ್ಯ ಪಡ್ಬೇಕು, ಅಯ್ಯೋ ಹೆಂಗ್ರಿ ಆರಾಮ ಬಿಟ್ರಲ್ಲ ಹೆಂಗಾಗೈತಿ ಅಂತ ಹೇಳಿ ನೋಡ್ಕೋಬೇಕಂದ್ರ ನೀನು. ಅಷ್ಟಾದ್ರ ಚಲೋ ಆತ್ ನೋಡ್ರಿ.
ರೀ ಬಂದ್ರಿ?
ಹ್ಞೂ, ಎಲ್ಲ ಬ್ಯಾಗ್ ಅದು ರೆಡಿ ಐತಿಲ್ಲ, ಬರೀ ಹೋಗೋಣ ತೊಗೊಂಬರ್ರಿ. ಯಾಕ್ರಿ ಹೇಳಿ ಅಂದ್ರ ಮಧ್ಯಾಹ್ನ ಉಂಡು ಹೋಗಂತ್ರ ತಗೋರಿ, ನಿಮ್ಮ ಅತ್ತಿ ಅಡ್ಗೆ ಮಾಡತ್ತಾಳ. ಇಲ್ರಿ ಮಾವಾರ, ಮತ್ತಲ್ಲೇ ಹೋಗಿ ಕೆಲ್ಸದಾವು ಅದಕ್ಕರಿ.
ಏ ಇಲ್ರಿಪ್ಪ, ನಂದೆಲ್ಲ ಅಡುಗೆ ಆಗಾಕತ್ತೈತಿ ಈಗ, ಉಂಡ ಹೋಗ್ಬೇಕು ನೀವು.
ರಮ ಇರ್ಲಿ ತಗೋಪ. ಆಯ್ತು ತಗೋರಿ ಅತ್ತಿ, ನೀವು ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ರಿ.
ಒಂದು ತಾಸ್ನಾಗ ಅಡುಗೆ ಮಾಡಿಬಿಡ್ತಾನೆ. ಈಗ ಹೆಚ್ಚು ಕಮ್ಮಿ ಅರ್ಧ ಆಗೈತಿ, ಇನ್ನೊಂದು ಇಟ್ಟು ಉಳ್ದೈತಿ, ಮಾಡ್ತಾನಂತ ಉಂಡು ಹೋಗಂತ್ರಿ ತಗೋರಿ.
ಹಂಗಾಗ್ಲಿ ತಗೋರಿ ಅತ್ತಿ.
ರೀ ಹಂಗ ಒಂದಿಷ್ಟು ಕಡ್ಲಿ ಹಿಟ್ಟು ತೊಗೊಂಬರ್ತೀರನ, ಬಜ್ಜಿ ಮಾಡ್ತೇನೆ.
ಅತ್ತಿರ ಬಜ್ಜಿ ಗಿಜ್ಜಿ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಈಗ ಏನೈತೆ ಅದಷ್ಟ ಮಾಡ್ಕೊಟ್ಬಿಡ್ರಿ ಸಾಕು.
ಇಲ್ಪ, ಎರಡು ಹುಡುಗಿಯರ್ಗೆ ಒಂದಿಟ್ಟು ಬಜ್ಜಿ ಮಾಡಿ ತಿನ್ನಿಸಿ ಕಳಿಸ್ತೇನಂತ ತಗೋ.
ಓ ಅತ್ತೇರ್ ನೋಡ, ಬರೀ ಹೆಣ್ಮಕ್ಳಿಗೆ ಅಷ್ಟ ಎಲ್ಲ ಸೇವೆ ಮಾಡಾಕತ್ಬಿಟ್ಟಾರ, ಅಳಿಯಂದ್ರ ಲೆಕ್ಕಕ್ಕ ಇಲ್ಲ.
ಇಲ್ಪ ಹಂಗೇನಿಲ್ಲ, ಸೀತಾಂದಂತೂ ನಿನಗೆ ಗೊತ್ತಿದ್ದಿದ್ದೈತಿ. ಮತ್ತೆ ಇನ್ನು ಪ್ರೀತಿ ಪಾಪ ಆಕಿ ಭಾಳ ದಿವಸದ ಮೇಲೆ ಬಂದಾಳ. ಇಷ್ಟು ದಿವಸ ಹಂಗೇನಾಕಿ ಭಾಳ ತಿಂದಿಲ್ಲ, ಬಾಯ್ ಕಟ್ಟಿದ್ಲು. ನಿನ್ನೀಗ ಔಷಧಿ ಮುಗೀತಲ್ಲ, ಮತ್ತೆ ಇವತ್ತು ಒಂದಿಟ್ಟು ಏನಾರು ತಿನ್ನಿಸಿ ಕಳ್ಸನಂತ. ತಪ್ಪು ತಿಳ್ಕೊಬೇಡಪ್ಪ.
ಇಲ್ಲ ಇಲ್ರಿ ಅತ್ತಿರ, ಹಂಗೇನಿಲ್ಲ ರೀಪ, ನೀವು ಇಷ್ಟು ಪ್ರೀತಿಯಿಂದ ನೋಡ್ಕೊಳತ್ತಿರ್ಲ, ನನಗೆ ಮನಸ್ಸು ತುಂಬಿ ಬಂತು. ಮತ್ತು ನಾ ಅಂದಿದ್ದಕ್ಕೂ ಏನು ಬೇಜಾರಾಗಬೇಡ್ರಿ.
ಇಲ್ಲಪ್ಪ, ಹಿಂಗ ಎಲ್ಲ ನಕ್ಕೊಂತ ಚಂದಾಗಿದ್ರೆ ಅಷ್ಟ ಸಾಕು ನೋಡಿ ನನಗೆ. ರೀ ನಡೀರಿ, ಜಲ್ದಿ ಜಲ್ದಿ ಕಲಸಿ ಇಟ್ಟೆ ಅಂದ್ರೆ ಸ್ವಲ್ಪ ನೆನಿತೈತಿ ಹಿಟ್ಟು, ಆಮೇಲೆ ಬಜ್ಜಿ ಬಿಡಕ್ಕೆ ಚಲೋ ಆಕಾವ್.
ತೊಗೊಂಬರ್ತೇನೆ ತಡಿ ಅಳಿ ಅಂದ್ರ ಬಂದೆ ತಡ್ರಿ, ನಾನು ಬರ್ತೇನೆ ತಡ್ರಿ ಮಾವರ. ಏ ಬೇಡಪ್ಪ ಕುಂದ್ರಿ ನೀ, ನಾ ಹೋಗಿ ಬರ್ತೇನೆ.
ಸ್ವಲ್ಪ ಸಮಯದ ನಂತರ. ಅವ್ವ ನಾ ಹೋಗಿ ಬರ್ತೇವಂತ. ಅಪ್ಪಾಜಿ ಹೋಗಿ ಬರ್ತೇವ್ರಿ. ಆಂಟಿ ನಾ ಹೋಗಿ ಬರ್ತೇನೆ ರೀ. ಅಂಕಲ್ ನಾ ಬರ್ತೇವ್ರಿ.
ಹೋಗಿ ಬರ್ತಿರುವ ಮಕ್ಕಳ, ಹೋಗಿ ಬರ್ಯವ. ಇಷ್ಟು ದಿವಸ ನಮ್ಮ ಮನ್ಯಾಗ ತುಂಬಿದ ಮನಿಯಾಗಿತ್ತು, ಇವತ್ತು ಮತ್ತೆ ನೀವಿಬ್ರು ಹೊಂಟ್ ನಿಂತ್ರಿ, ಅದ ನಾನು ಈಕಿ ಗಂಡ ಗುಂಡಿ ಇಬ್ರು ಉಳಿತೇವೆ ನೋಡು.
ಮತ್ತೆ ಬರ್ರೇವ ಏನ? ಹ್ಞೂ ರೀ ಆಂಟಿ. ಅವ್ವ ಹೋಗಿ ಬರ್ತೇನೆ. ಅಪ್ಪಾಜಿ ಹೋಗಿ ಬರ್ತೇನೆ. ಹೋ ಬಾವ ಮಗಳ ಪ್ರೀತಿ ಹೋ ಬರ್ತೀಯವ್ವ? ಹ್ಞೂ ರೀ ಆಂಟಿ, ಹೋಗಿ ಬರ್ತೇನೆ ರೀ. ನೀವು ಬರ್ತೀರಿ. ನೀವು ನನಗೆ ತಾಯಿ ಪ್ರೀತಿ ಅಂದ್ರೆ ಎಷ್ಟು ನಿಷ್ಕಲ್ಮಶವಾಗಿರ್ತೈತಿ ಅನ್ನೋ ತೋರಿಸ್ಕೊಟ್ರಿ ಆಂಟಿ. ಈ ಒಂದು ವಾರ ನಾನು ಖರೇನ ಬೇರೆ ಪ್ರಪಂಚಕ್ಕೆ ಬಂದಂಗೆ ಆಗಿತ್ತು. ಭಾಳ ಅಂದ್ರೆ ಭಾಳ ಹಚ್ಕೊಂಡ್ಬಿಟ್ಟೇನ್ರಿ ಆಂಟಿ ನಿಮ್ಮಿಬ್ರಿಗೂ ನಾನು. ನೀವು ಮರಿಬೇಡ್ರಿ ನನ್ನ. ಇಲ್ವಾ ನಿನ್ನ ಹೆಂಗೆ ಮರೆಯೋಕಾಕೈತಿ? ನಮ್ಗೆ ಸೀತಾ ಒಬ್ಬಕಿನ ಮಗಳಲ್ವಾ, ನೀನು ನಮ್ಮ ಮಗಳಂತನ ತಿಳ್ಕೊಂಡೇವು ನಾವು.
ಹಂಗ ಅಳಬಾರ್ದ್ವಾ, ತವ್ರ ಮನೆಯಿಂದ ಹೋಗಬೇಕಾದ್ರೆ ಯಾರು ಹೆಣ್ಮಕ್ಳು ಅಳ್ತಾರನ, ಅದು ತವ್ರ ಮನೆ ಶ್ರೇಯಸ್ಸನ. ಗೌರ ಸಾಕು ಸುಮ್ನಿರೀಗ.
ಮತ್ತಿನ್ನೇನ್ರಿ, ಎರಡು ಹೆಣ್ಮಕ್ಳು ಗಂಡನ ಮನೆಗೆ ಹೊಂಟು ನಿಂತಾವ್, ನನಗೆ ದುಃಖ ಆಗದೆ ಇರ್ತತ.
ಸೃಷ್ಟಿ ನಿಯಮನ ಹಂಗಲ್ವಾ, ಮದುವೆ ಆದ್ಮೇಲೆ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಬೇಕಲ್ಲ. ಎಷ್ಟ ಅಂದ್ರು ತವ್ರ ಮನಿ ತವ್ರ ಮನಿನ, ಗಂಡನ ಮನಿ ಗಂಡನ ಮನಿನ. ಇದ ಮನ್ಯಾಗ ಹುಟ್ಟಿ ಬೆಳೆದಿರ್ತಾರ ಖರೆ, ಆದ್ರ ಮದುವೆ ಆದ್ಮೇಲೆ ತವ್ರ ಮನಿಗ ಅತಿಥಿಗಳಾಗಿ ಬರುವಂತದ ಹೆಣ್ಮಕ್ಳ ಜೀವನ ಅಲ್ಲೇನವ.
ಹ್ಞೂ ರೀ, ಹೆಣ್ಮಕ್ಳಿಗೆ ಇದು ಭಾರಿ ಸಂಕಟದ ವಿಷಯ. ಹುಟ್ಟಿ ಬೆಳೆಯೋ ತನಕ ತನ್ನ ಸ್ವಂತ ಮನೆ, ಬೆಳೆದ ಮದುವೆ ಆದ್ಮೇಲೆ ತಾವು ಹುಟ್ಟಿ ಬೆಳೆದಿದ್ದ ಮನಿನ ಒಂಥರ ನೆಂಟ್ರ ಮನೆ ಆದಂಗೆ ಆಗ್ಬಿಡ್ತೈತೆ ಅವ್ರಿಗೆ. ಅದು ತಗೋರ್ವ, ಹೋಬರಿ ಯಾವ ಹುಷಾರಿ. ಹ್ಞೂ ಯವ್ವ, ನೀವಿಬ್ರು ನಿಮ್ಮ ಬಗ್ಗೆ ಭಾಳ ಕಾಳಜಿ ತಗೋರ್ಯಾ. ಹ್ಞೂ ರೀ ಆಂಟಿ.
ಅವ್ರ ಸಾಕ್ ಮಾಡಿನ, ಇಷ್ಟು ಕಣ್ಣೀರ್ ಒರ್ಸ್ಕೋರಿ. ಹಿಂಗ ಕಣ್ಣೀರ್ ಹಾಕೊಂತ ಹೋಗ್ಬಾರ್ದವ, ಕಣ್ಣೀರ್ ಒರ್ಸ್ಕೋರಿ.
ಹೋಗ್ಬರ್ರಿವ ಮಕ್ಕಳ.
ಆತಲ್ಲನವ, ಇಬ್ರು ಹೋದ್ರು, ನಾನು ನೀನು ಇಬ್ರು ಉಳ್ದಿ ನೋಡಿ ಮತ್ ನಮ್ಮ ಮನ್ಯಾಗ.
ಹ್ಞೂ ರೀ, ಮನಿ ಬಿಕೋ ಅನ್ಸಕತ್ತು.
ಬಾಬಾ, ಇನ್ನೆಷ್ಟು ದಿವಸ? ಇನ್ನೊಂದ್ 2-3 ತಿಂಗಳಿಗೆ ಮತ್ತೆ ಹಾಡ್ಯಾಕ ಬಂದ ಬರ್ತಾಳ.
ಮತ್ತು ಆಮೇಲೆ ಹೊಳ್ಳಿ ಅವ್ರ ಮನೆಗೆ ಹೋಗಿ ಹೊಕ್ಕಾರಲ್ರಿ ಅವರು.
ಅದ ಜೀವನ ಅಲ್ಲವ. ನಡಿ ನಡಿ, ನನಗ ಒಂದಿಟ್ಟು ಸುಸ್ತು ಹಾಕತೈತಿ, ಮಕ್ಕೋತೇನೆ.
ಯಾಕೆ ಸುಸ್ತಾಗತೈತೆ ಅಂತ ಸುಳ್ಳು ಹೇಳ್ತೀರಿ? ಗೊತ್ತೈತೆ ತಗೋರಿ. ಇಬ್ರು ಹೋದ್ರಲ್ಲ ಈಗ, ಅದಕ್ಕೆ ನಿಮಗೂ ಮನ್ಸಿಗೆ ಬೇಸರ ಆಗೈತೆ ಹೌದಲ್ಲ?
ಹ್ಞೂನ್ವ, ನೀ ಏನ ಕಣ್ಣೀರ್ ಹಾಕಿ ನಿನ್ ದುಃಖ ತೋರ್ಸ್ಕೊಂತಿ, ಆದ್ರೆ ನಾ ಹಂಗಲ್ಲಲ್ಲ ಗಂಡ್ಮಗ.
ಇರ್ಲಿ ತಗೋರಿ, ಬೇಸರ ಮಾಡ್ಕೋಬೇಡ್ರಿ. ಬರ್ರಿ. ಅಪ್ಪ ಗೌಡಪ್ಪ, ಇಷ್ಟೊತ್ತಾದ್ರೂ ಈ ಹುಡುಗರು ಬರ್ಲಿಲ್ಲಲ್ಲ ಇನ್ನು?
ಇಲ್ಲವ, ಈಗ ರಾಮ ಫೋನ್ ಹಚ್ಚಿದ್ದ, ಅಲ್ಲೇ ಅವ್ರ ಮನ್ಯಾಗ ಬಿಡ್ಲಿಲ್ಲ ಅಂತ, ಉಂಡ ಹೋಗ್ಬೇಕು ಅಂತಂದೇಳಿ ಭಾಳ ಒತ್ತಾಯ ಮಾಡಿದ್ರಂತ, ಹಂಗಾಗಿ ಉಂಡು ಬರಾಕತ್ತಾರ.
ಹ್ಞೂ ಅದಲ್ಲಪ್ಪ, ಮತ್ತೆ ಊಟದ ಹೊತ್ತಿಗೆ ಹೋಗ್ಯಾರ, ಮತ್ತೆ ಊಟ ಮಾಡ್ದೆ ಹೆಂಗೆ ಕಳಿಸ್ತಾರ?
ರೀ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅವ್ರು, ಫೋನ್ ಹಚ್ಬೇಕಿತ್ತು.
ಅಯ್ಯ, ಅವರ ಫೋನ್ ಹಚ್ಚಿದ್ರ ಸರಿ, ಅವರು ಅಲ್ಲೇ ಉಂಡು ಬಿಡ್ತಾರಂತೀಗ.
ಹೌದೇನಾ? ಮತ್ ಹೇಳೇ ಇಲ್ಲ ನೀವು ನನಗ.
ಏನ್ ಹೇಳೋದಿರ್ತತಿ, ಮತ್ತೀಗ ತವ್ರ ಮನೆಯಿಂದ ಬರಾಕತ್ತಾರಂದ್ರ ಉಂಡ ಕಳಿಸ್ತಾರಲ್ಲೇನ?
ಅದು ಖರೆ ಅಲ್ರಿ, ನಾವೆಲ್ಲ ಅವಾಗ ತವ್ರ ಮನೆಯಿಂದ ಬರ್ಬೇಕಂದ್ರ ಅಡಿಗೆ ಕಟ್ಕೊಂಡ್ ಬರ್ತಿದ್ವಿ.
ಈಗ ಒಬ್ಬೊಬ್ರು ಹಂಗ ಮಾಡ್ತಾರವ. ಈಗ ಬರ್ತಾ ಬರ್ತಾ ಪದ್ಧತಿಗಳೆಲ್ಲ ಬದಲಾವಣೆ ಆಗಕತ್ತಾವ. ಏನೋ ಗಾಡಿ ಶಬ್ದ ಅಥವಾ ಬಂದ್ರೆ ಕಾಣ್ತತಿ.
ಬಂದ್ರ ಅನಿಸ್ತತಿ.
ಹೌದ್ ನೋಡ್ರಿ, ಬಂದ ಬಿಟ್ರ. ಸೀತಾ, ಪ್ರೀತಿ ಬಂದ್ರ ಬರ್ರಿ.
ಮಕ್ಕಳ ಇಬ್ರು ಆರಾಮದಿರಾವ?
ಹ್ಞೂ ರೀ ಮಾವಾರ, ಆರಾಮದೇವ್ ನೋಡ್ರಿ. ನೀವು ಆರಾಮದಿರಿ?
ಹ್ಞೂ, ನಾವು ಆರಾಮದೇನ್, ಬರ್ರಿ ಕುಂದ್ರಿ ಬರ್ರಿ.
ಅವ್ವ ಪ್ರೀತಿ, ಈ ಹೆಂಗ ಅನ್ಸಾತೈತ್ವಾ? ಅಜ್ಜಿ, ಸೀತಾರ್ ಮನ್ಯಾಗ ನಂಗೆ ಇಷ್ಟು ಚಂದ ನೋಡ್ಕೊಂಡ್ರಂದ್ರ ಅಷ್ಟು ಚಂದ ನೋಡ್ಕೊಂಡ್ರಿ. ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡಿದ್ರಿ. ನನಗರ ಎಷ್ಟು ಖುಷಿ ಆಗಾಕತ್ತಿತ್ತು ಗೊತ್ತೈತ್ರಿ. ನನಗೆ ಒಂಥರ ಅಲ್ಲೇ ನಾ ಹುಟ್ಟಿ ಬೆಳೆದೇನೋ ಅನ್ನೋ ಅಷ್ಟು ಖುಷಿ ಆಗಾಕತ್ತಿತ್ತು.
ಅವ್ರು ಹಂಗ ಅದಾರವ, ಅವ್ರ ಮನ್ಯಾಗ ಅಷ್ಟು ಜೀವ ಮಾಡ್ತಾರ ನೋಡಿ ಎಲ್ಲಾರ್ಗು.
ಬರಬೇಕಾರಂತರೂ ಅತ್ತ ಬಂದ್ಬಿಟ್ಟೆ ನೋಡ್ರಿ, ಅಷ್ಟು ಹಚ್ಕೊಂಡಿದ್ದೆ ಮಗಳ. ಹ್ಞೂ ರೀ ಅಜ್ಜಿ, ಬರಾಕ ಮನ್ಸಾಗಲ್ದಾಗಿತ್ತು ನೋಡ್ರಿ, ಅಷ್ಟು ಬೇಜಾರಾಗಕತ್ತಿತ್ತು.
ಅಂದಂಗ ಈಗ ಹೆಂಗ ಅನ್ಸಾತತ್ವ ನಿನಗ?
ಎಲ್ಲ ಈಗ ಒಂದಿಟ್ಟು ಹಗುರ ಅನ್ಸಾತೈತ್ರಿ ನನಗೆ. ನೋಡ್ಬೇಕ್ರಿ, ನಾಳೆ ದವಾಖಾನಿಗೆ ಹೋಗ್ತೇವಲ್ಲ, ಡಾಕ್ಟ್ರ್ ಏನು ಹೇಳ್ತಾರೆ ಏನೋ ನೋಡ್ಬೇಕು. ಎಲ್ಲ ಚಲೋ ಆಕೈತಿ. ಬರವ, ಚಾಗಿ ಏನಾರು ಕುಡಿತೀರ್ನ? ತಡ್ರಿ ಅಜ್ಜಿ, ನಾ ಎಲ್ಲಾರ್ಗೂ ಚಾ ಇಟ್ಟ ಬಿಡ್ತೇನಂತೀಗ.
ಯವ್ವ, ಇದೇ ಈಗಾರ ಬಂದಿರಿ, ಒಂದಿಟ್ ಕುಂತು ಸುಧಾರ್ಸ್ಕೊರಿ. ಮತ್ ಇನ್ಮೇಲೆ ಕೆಲಸ ಮಾಡೋದು ಇದ್ದಿದ್ದ ಐತಿ.
ಹೌದು, ಕುಂದ್ರಿ ಇಬ್ರು. ಆಮೇಲೆ ಒಂದಿಟ್ಟು ಎಷ್ಟೆಷ್ಟು ಆಕೈತೆ ಅಷ್ಟು ಕೈ ಕೆಳಗೆ ಆಸರ ಆಗೊಂತ್ರಿ ನಿಮ್ಮ ಅತ್ತಿ ಎಲ್ಲಾರು ಸೇರ್ ಮಾಡೋಣಂತ. ಸೀತಾ, ಇನ್ಮೇಲೆ ಇನ್ನೂ ಹುಷಾರಿಂದ ಇರ್ಬೇಕವ ನೀನು. ಪ್ರೀತಿ, ನೀವು ಅಜ್ಜಿ ಪಜ್ಜಿ ಈಗ ಅದು ಎತ್ತಕ್ಕೆ ಹೋಗ್ಬೇಡವ. ಹ್ಞೂ ರೀ ಅಜ್ಜಿ.
ನೀವು ಕುಂದುರಿ, ನಾ ಚಾ ಮಾಡ್ಕೊಂಬರ್ತೇನಂತ. ಚಾ ಜೋಡಿ ಏನಾರ ನಾಷ್ಟ ಮಾಡೋರ್ನ?
ಮಾಡೋರನ್ನ ಕೇಳ್ತಿಲ್ಲ, ಹೋಗು ಒಂದಿಟ್ಟು ಚುಮ್ಮರಿ ಬಜ್ಜಿ ಮಾಡ್ಕೊಂಬ ಹೋಗು.
ಒಂದ್ ಸ್ವಲ್ಪ ಹೊತ್ತಾರೆ ಮಾಡ್ಕೊಂಬರ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಎಪಿಸೋಡು. VRK Kammar ಅನ್ನೋರು ಅವ್ರಿಗೆ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡ್ರು. ಅವ್ರ ಹೆಸರು ಸಮು ಲಕ್ಷ್ಮಿ ಅಂತ್ರಿ. ಅವ್ರಿಗೆ ಅವ್ರ ಹಸ್ಬೆಂಡ್ಗೆ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. ಹಾಯ್ ಸಮು ಲಕ್ಷ್ಮಿ ಅವರೇ, ನಿಮ್ಮ ಹಸ್ಬೆಂಡ್ ಹೆಸರು ಏನಂತ ಹೇಳಿ ಗೊತ್ತಿಲ್ರಿ. ನಿಮಗೂ ನಿಮ್ಮ ಹಸ್ಬೆಂಡ್ ಅವ್ರಿಗೂ ನನ್ನ ಕಡೆಯಿಂದ ಹಾಯ್ ರೀ. ಆಯ್ತು ರೀ, ಮತ್ತೆ ಮುಂದಿನ ಎಪಿಸೋಡ್ ಒಳಗೆ ಸಿಗ್ತೇವಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.